ಆಪರೇಷನ್ ಸಿಂಧೂರ ಹಿನ್ನೆಲೆ ಸೈನಿಕರಿಗೆ ಗೌರವ ಸಲ್ಲಿಸಿ 1 ಕಿಲೋಮೀಟರ್ ಉದ್ದದ ತ್ರಿವರ್ಣ ಧ್ವಜಯಾತ್ರೆ ನಡೆಸಿದ ಕೋಲಾರ ನಾಗರಿಕರು. ಆಪರೇಷನ್ ಸಿಂಧೂರಿನ ವಿಜಯಿಗಳಾದಂತಹ ಭಾರತೀಯ ಸೈನಿಕರನ್ನು ಬೆಂಬಲಿಸಿ ಭಾರತೀಯ ಸೇನೆಯೊಂದಿಗೆ ರಾಷ್ಟ್ರ ರಕ್ಷಣೆ ಸಂಕಲ್ಪಕ್ಕಾಗಿ ತಿರಂಗ ಯಾತ್ರೆಯನ್ನು ಭಾರತೀಯ ಸೈನಿಕರ ಆತ್ಮಸ್ಥೈರ್ಯವನ್ನು ಹೆಚ್ಚಿಸಲು ಕೋಲಾರ ನಾಗರಿಕರ ವತಿಯಿಂದ ತಿರಂಗ ಯಾತ್ರೆಯನ್ನು ಕೋಲಾರ ನಗರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. 1 ಕಿಲೋಮೀಟರ್ ಉದ್ದದ ತ್ರಿವರ್ಣ ಧ್ವಜವನ್ನು ಹಿಡಿದ ವಿದ್ಯಾರ್ಥಿಗಳು ಹಾಗೂ ನಾಗರಿಕರು ಕೋಲಾರ ನಗರದ ನಚಿಕೇತನ ವಿದ್ಯಾರ್ಥಿ ನಿಲಯದಿಂದ ಪ್ರಾರಂಭವಾಗಿ ಮೆಕ್ಕೆ ವೃತ್ತ, ಅಮ್ಮವಾರಿಪೇಟೆ, ಹೊಸ ಬಸ್ ನಿಲ್ದಾಣ ಮುಖಾಂತರ ಕ್ಲಾಕ್ ಟವರ್, ಟೇಕಲ್ ವೃತ್ತದಿಂದ ಹೊರಟ ಯಾತ್ರೆಯು ಡೂಮ್ಲೇಟ್ ವೃತ್ತದ ಮುಖಾಂತರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಆಟದ ಮೈದಾನದ ಬಳಿ ತೆರಳಿ ಸೈನಿಕರ ಸ್ಮಾರಕದ ಹತ್ತಿರ ದೇಶದ ಸೈನಿಕರಿಗೆ ಗೌರವ ಸಲ್ಲಿಸಿದ್ದಾರೆ.
ವೀರ ಯೋಧರಿಗೆ, ಭಾರತೀಯ ವೀರ ಯೋಧರಿಗೆ.
ಹಿಂದೆ ಬರ್ರಿ ನಮ್ಮವರು.
ಜಿಂದಾಬಾದ್! ಸೋಫಿಯಾ ಖುರೇಶಿ ಜಿಂದಾಬಾದ್! ಸೋಫಿಯಾ ಖುರೇಶಿ ಜಿಂದಾಬಾದ್! ಸೋಫಿಯಾ ಖುರೇಶಿ ಜಿಂದಾಬಾದ್!
ಅಂದ್ಬಿಟ್ಟು ಮೋದಿಜಿಯವರ ಸೈನ್ಯದ ನೇತೃತ್ವದಲ್ಲಿ ಇಡೀ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಿ, ಏನಿವತ್ತು ಕಾಶ್ಮೀರದಂತ ಕೃತ್ಯಕ್ಕೆ ತಕ್ಕದಂತ ಪಾಠ ಕಲಿಸಿ, ಸೈನಿಕರೊಂದಿಗೆ ನಾವಿದ್ದೇವೆ, ಭಾರತದ ಸೈನಿಕರೊಂದಿಗೆ ನಾಗರಿಕರು ಎಂಬ ಘೋಷ ವಾಕ್ಯದಲ್ಲಿ ಇಡೀ ರಾಷ್ಟ್ರದಲ್ಲಿ ಇವತ್ತು ವಿಜಯೋತ್ಸವಗಳು ಮತ್ತೆ ತಿರಂಗ ಯಾತ್ರೆ ನಡೀತಾ ಇದೆ. ಅದರ ಒಂದು ಭಾಗವಾಗಿ ಕೋಲಾರದಲ್ಲಿ ಎಲ್ಲ ಸಮಾಜದ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಒಂದು ಹೋರಾಟವನ್ನ, ಈ ತ್ರಿರಂಗ ಯಾತ್ರೆಯನ್ನ ನಾವು ಆಪರೇಷನ್ ಸಿಂಧೂರ್ ಮಾಡಿದ ಖುಷಿಯಲ್ಲಿ ಸೇನೆಗೆ ಬೆಂಬಲ ಕೊಟ್ಟವರು ನಾವು ಈ ಒಂದು ಮಾಡಿದ್ವಿ. ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಇವತ್ತು ಈ ಒಂದು ಯಾತ್ರೆಯನ್ನ ಯಶಸ್ವಿ ಮಾಡಿದ್ದಾರೆ. ಏನು ಭಾರತ ದೇಶದಲ್ಲಿದ್ದು ಭಾರತದ ವಿರುದ್ಧ ಹೇಳಿಕೆ ಕೊಡ್ತಾ ಇದ್ದಾರೆ, ಅವ್ರಿಗೂ ಒಂದು ತಕ್ಕ ಅಂತ ಉತ್ತರ ಆಗಿದೆ. ಏನಂದ್ರೆ ಇಡೀ ಪ್ರಪಂಚ ಇವತ್ತು ಭಾರತದ ಹಿಂದೆ ಇದೆ. ಪಾಕಿಸ್ತಾನದ ಕೇವಲ ಒಂದೇ ಒಂದು ಟರ್ಕಿ ಮಾತ್ರ ಇದೆ. ಇವತ್ತು ಏನು ಭಾರತದ ಸೈನಿಕರಿಗೆ ಹೀಯಾಳ್ಸಂಗೆ ಉತ್ತರ ಕೊಡ್ತಾ ಇರುವಂತ ಕೆಲವರು ಆ ದೇಶದ್ರೋಹಿಗಳಂತ ಪರಿಗಣಿಸಿ ಅವ್ರಿಗೆ ತಕ್ಕದಂತ ಉತ್ತರ ಮುಂದಿನ ಸಲ ನಾವು ಕೊಡ್ತೀವಿ. ಈ ಒಂದು ಯಶಸ್ಸಿಗೆ ಕಾರಣರಾದ ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಸೇನೆಗೆ ಈ ಒಂದು ತಿರಂಗ ಯಾತ್ರೆಯ ಒಂದು ಯಶಸ್ಸನ್ನು ನಾವು ಅರ್ಪಿಸ್ತಾ ಇದ್ದೀವಿ. ಭಾರತದ ಸೇನೆಯ ಜೊತೆ ಸಾರ್ವಜನಿಕರು ಇದ್ದಾರೆ ಅಂದ್ಬಿಟ್ಟು ಈ ಒಂದು ಯಾತ್ರೆ ಮಾಡಿದ್ವಿ. ಅತ್ಯಂತ ಯಶಸ್ವಿಯಾಗಿದೆ. ಈ ಯಾತ್ರೆಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನ ತಮ್ಮ ಮುಖಾಂತರ ಅರ್ಪಿಸ್ತಾ ಇದ್ದೀನಿ.